ಲಕ್ಷ್ಮಿ, ಲಕ್ಷ್ಮಿ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ದೇವರು, ನಮಸ್ತೆ ಹೇಳಿ ದೇವರು.
ನಮಸ್ತೆ ಸರ್. ಈಗ ಇಷ್ಟೊತ್ತು ಕರೆಕ್ಟಾಗಿ ಬರ್ತೀರಲ್ವ ನೀವು?
ಈ ಟೈಮು ಬಂದೇ ಬರ್ತೀನಿ.
ಬಂದೇ ಬರ್ತೀರಾ, ಯಾರೂ ಹಾಕಲ್ಲ?
ಒಬ್ರಿದ್ದಾರೆ, ಬಟ್ ಏನಂದರೆ ಇವುಗಳೇ ಹೇಗೆ ಅಂದರೆ ಒಂದ್ಸಲ ನಾನು ಬಂದು ಮಖ ತೋರಿಸ್ಬೇಕಣ,
ಹ್ಞೂ ಓಕೆ.
ಇಲ್ಲಾಂದರೆ ಕೆಲವರು ಬೇಜಾರು ಮಾಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಹೆಂಗೆಂದರೆ ಈ ಪ್ರಾಣಿಗಳ ಸೆಂಟಿಮೆಂಟ್ ಇದೆಯಲ್ಲ, ಮನುಷ್ಯ ಥರ ಅಲ್ಲ ಅದು.
ಹಾಂ ಓಕೆ.
ಮನುಷ್ಯ ಎಲ್ಲಿ ಬೇಕಾದ್ರೂ ಊಟ ಮಾಡ್ತಾರೆ, ಹೊಟ್ಟೆ ಹಸ್ದು ಏನು ಬೇಕಾದ್ರೆ ಮಾಡ್ತಾರೆ.
ಹ್ಞೂ
ಅದೇ ಪ್ರಾಣಿಗಳ ಆ ಥರ ಅಲ್ಲ. ನೀವು ನೋಡಿ, ಈಗ ನೀವು ಬರ್ತಿದ್ದಂಗೆ ನನ್ನ ಗಾಡಿ ಸೌಂಡ್ ಆಗ್ತಿದ್ದಂಗೆ ಎಲ್ಲ ಕಿರ್ಚಕ್ಕೆ ಶುರು ಮಾಡ್ತು.
ಹೌದು, ಅವಾಗಿಂದ ಸೈಲೆಂಟ್ ಆಗಿದ್ವು ಇವು.
ಹಾಂ, ಅಂದರೆ ಇವಾಗ ಗೊತ್ತಾಗುತ್ತೆ ನಮ್ಮ ಓನರ್ ಯಾರು.
ಹಾಂ ಹಾಂ ಹೌದು.
ನನ್ನ 4 ಗಾಡಿ ಇದೆಯಲ್ಲಣ್ಣ, ಯಾವುದೇ ಗಾಡಿ ತೊಗೊಂಡೋದ್ರೂ ಅವು ನೀಟಾಗೆ ನನ್ನ ಗಾಡಿ ಸೌಂಡ್ ಕಂಡು ಹಿಡಿಯುತ್ತೆ.
ಹಾಂ ಓಕೆ.
ಲಕ್ಷ್ಮೀ ಜಾಗ ಬಿಡ, ಹೊರಗಡೆ ನಡಿ ಹೊರಗಡೆ.
ಈಗ ಬೆಳಗ್ಗೆಯಿಂದ ಎಲ್ಲೋಗಿದ್ರಿ ಸರ್ ಹಂಗಾದ್ರೆ?
ಸರ್ ಬೆಳಗಿಂದ 3 ಕಡೆ ಹೋಗಿದ್ದೆ, ಆಯಿತಾ.
ಹಾಂ
3 ಕಡೆಯಲ್ಲಿ ಒಂದೇ ಕಡೆ ಹಾವು ಸಿಕ್ತು,
ಹಾಂ
ಇನ್ನೆರಡು ಕಡೆ ತಪ್ಸ್ಕೊಂಡ್ಬಿಟ್ಟಿತ್ತು.
ಓಕೆ.
ಒಂದು ಮರಿ ಸಿಕ್ತು, ಟ್ರಿಂಕೆಟ್ ಅಂತ, ವಿಷ ಇಲ್ಲ ಅದಕ್ಕೆ.
ಹಾಂ ಹಾಂ ಓಕೆ.
ಅದು ಹಲ್ಲಿಗಳು ತಿನ್ನೋಕೆ ಮನೆಗೆ ಬರುತ್ತೆ, ವಿಷ ಇಲ್ಲ ಅದಕ್ಕೆ.
ಹ್ಞೂ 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 ವಿಷ ಇಲ್ಲ. ಕನ್ನಡದಲ್ಲಿ ಏನಂತಾರೆ ಅದು?
ಅದಕ್ಕೆ ಆಭರಣದ ಹಾವು ಅಂತ.
ಆಭರಣದ ಹಾವು.
ಹಾಂ, ವಿಷ ಇಲ್ಲ ಅದಕ್ಕೆ.
ಓಕೆ. ಹ್ಞೂ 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 ಹಂಗಂದ್ರೆ 3 ಹಾವು ಹಿಡಿಯಕ್ಕೆ ಹೋಗಿದ್ರಿ, 3 ಹಾವಲ್ಲಿ 2 ಹಾವು ಸಿಕ್ತು, ಒಂದು ಹಾವು ಸಿಕ್ತು.
ಒಂದು ಸಿಕ್ತು,
ಹಾಂ ಸರ್, ಅಂದ್ರೆ ಟೈಮ್ ವೇಸ್ಟು ಕೂಡ ಆಗುತ್ತೆ ಅಲ್ವಾ ನಿಮಗೆ?
ಆಗುತ್ತೆ, ತುಂಬ ಆಗುತ್ತೆ.
ಹಾಂ ಹಾಂ
ಕರೆದ್ಬಿಡ್ತಾರೆ, ನೋಡ್ಕೊಳ್ಳಲ್ಲ, ಭಯ ಗಾಬರಿ.
ಹಾಂ
ಏಕೆಂದರೆ ಪ್ರಪಂಚದಲ್ಲಿ ಭಯ ಭಕ್ತಿ ಎರಡು ಇರೋದು ಹಾವು ಮಾತ್ರ. ಎಷ್ಟು ಹೆದರುತ್ತಾರೆ ಜನ ಅಂದರೆ, ನಾನು ಅಷ್ಟು ಅವೇರ್ನೆಸ್ ಕೊಟ್ಟಿದ್ದೀನಿ.
ಹ್ಞೂ
ನೋಡಿ, ಹಾವುಗಳು ಅದಾಗದೇ ಕಚ್ಚಲ್ಲ, ಅದಾಗದೇ ತೊಂದರೆ ಕೊಡಲ್ಲ, ನೀವು ತೊಂದರೆ ಕೊಟ್ಟರೆ ಮಾತ್ರ ಕೊಡುತ್ತೆ, ತುಳಿದ್ರೆ ಮಾತ್ರ ಕಚ್ಚುತ್ತೆ.
ಹ್ಞೂ ಓಕೆ. ಹಾಂ ಹಾಂ
ಅಷ್ಟು ಹೇಳಿದ್ರು ಜನ ಇದು ಮಾಡಲ್ಲ.
ಹ್ಞೂ ಓಕೆ.
1000 ಸಲ ಹೇಳ್ತೀನಿ ಅವ್ರಿಗೆ, ಏನಾಗಲ್ಲ, ಹಾವಿಂದ ತೊಂದರೆ ಇಲ್ಲ, ಮನುಷ್ಯನಿಂದಲೇ ಹಾವಿಗೆ ತೊಂದರೆ.
ಹ್ಞೂ ಹಾಂ ಹಾಂ
ಅದಿರೋ ಜಾಗದಲ್ಲೆಲ್ಲ ನಾವು ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ಟಿದ್ದೀವಿ, ಅದಕ್ಕೆ ಅದು ನಮ್ಮ ಮನೆಗೆ ಬರ್ತಾಯಿದೆ ಅಂತ ಹೇಳಿದ್ರು ಶ್ಯಾಮೋರೆ ಅದೆಲ್ಲ ಗೊತ್ತಿಲ್ಲ, ಎದುರುಗಡೆ ನೋಡಿದ್ದೀವಿ ಬಂದು ಹಿಡ್ಕೊಂಡೋಗಿ.
ಹೌದು. ಹ್ಞೂ ಹಾಂ ಸರ್.
ಹಾಗೆ ಅಂದರೆ ಓಪನ್ ಫೀಲ್ಡಲ್ಲೆಲ್ಲ ಹಾವು ಕಾಣಿಸುತ್ತೆ, ಅದಕ್ಕೆ ಹಿಡಿಯೋಕೆ ಕರೀತಾರೆ.
ಹಾಂ ಹಾಂ
ಓಪನ್ ಫೀಲ್ಡಲ್ಲಿ ಹಾವು ಸಿಗಲ್ಲ, ಆದರೂ ಬಿಡಲ್ಲ.
ಅಲ್ಲ, ಓಪನ್ ಫೀಲ್ಡಲ್ಲಿ ಆ ವಿಡಿಯೋ ಪ್ರಮೇಯ ಏನು, ಹಾವೆಲ್ಲ ಹೋಗುತ್ತೆ.
ಪ್ರಮೇಯ ಅವ್ರಿಗೇನು ಭಯ ಅಂದರೆ, ನಾಳೆ ನಮ್ಮ ಮನೆಗೆ ಬಂದ್ಬಿಟ್ರೆ ಅಂದರೆ ನಾಳೆ ಬಗ್ಗೆ ಥಿಂಕ್ ಮಾಡ್ತಾರೆ ಇವರು.
ಹಾಂ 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 ಹೌದು.
ನಾಳೆ ಬಂದ್ಬಿಟ್ರೆ ಸರ್ ಬಂದಮೇಲೆ ಕರೀರಿ ಸರ್ ದಯವಿಟ್ಟು.
ಹಾಂ ಹೌದು.
ಅವಳು ರಶ್ಮಿ,
ಹ್ಞೂ ರಶ್ಮಿ.
ಬಂದಮೇಲೆ ಕರೀರಿ, ನಿಮ್ಮ ಕೈ ಮುಗಿತೀನಿ, ಬರೋಕ್ಕೂ ಮುಂಚೆ ತೊಂದರೆ ಕೊಡಬೇಡಿ.
ಹಾಂ ಹಾಂ
ಇಲ್ಲ ಇಲ್ಲ. ಆಮೇಲೆ ಇನ್ನೊಂದು ಏನಂತಾರೆ ಗೊತ್ತಾ, ಶ್ಯಾಮರೇ ಯಾಕೋ ಇತ್ತೀಚೆಗೆ ಚೇಂಜ್ ಆಗ್ಬಿಟ್ರಲ್ಲ ನೀವು.
ಹಾಂ ಹಾಂ ಹಾಂ
ಸರ್ ಚೇಂಜ್ ಆಗಿಲ್ಲ ಸರ್, ಚೇಂಜ್ ಮಾಡಿಸಿದ್ರ ನೀವು.
ಹಾಂ ಓಕೆ.
ಅಲ್ಲಿ ಯಾವನೋ ಒಬ್ಬ ಪಾರ್ಕ್ ಹತ್ರ ರೀಸಸ್ಗೆ ಹೋಗ್ತಾ ಇರ್ತಾನೆ, ಹಾವು ನೋಡ್ತಾನೆ, ನೋಡಿದ ತಕ್ಷಣ ಫೋನ್ ಮಾಡಿಬಿಡ್ಬೇಕು.
ಹಾಂ ಹಾಂ ಹಾಂ
ನಾನು ಹೇಳ್ತೀನಿ, ಸರ್ ಬೇಡ ಸರ್ ದಯವಿಟ್ಟು, ಸಿಗಲ್ಲ ಅದು, ಆಮೇಲೆ ಮಕ್ಕಳು ಮರಿ ಓಡಾಡ್ತಿರ್ತಾರೆ, ದಯವಿಟ್ಟು ಬನ್ನಿ.
ಹಾಂ. ಹ್ಞೂ ಹ್ಞೂ
ಅಣ್ಣ ಇದು ತಗೋತೀನಿ, ಅಣ್ಣ ಇದು ತಗೋತೀನಿ, ಮಕ್ಕಳು ಮರಿ ಓಡಾಡ್ತಿರ್ತಾರೆ ಸರ್.
ಹ್ಞೂ.
ನಾನು ಹೇಳೋದು ಮಕ್ಕಳು ಮರಿನ ಪಾರ್ಕಲ್ಲಿ ನೀವು ಹಾಂ ಕರಿಯಾ
ಇವನು ಯಾರು? ಕರಿಯ. ಬೊಮ್ಮೆಲೆ ನೀನು. ಅದು ಮುದ್ದು ಸರ್ ಅದು.
ಅದಾ
ಬಂದಾಗ ಸ್ವಾಗತ ಮಾಡಿದ್ದವ್ರೆ.
ಏನಾದ್ರ ಹೆಸರು?
ದಾಲ್ಮಿಯಾ.
ಹಾಂ ಹಾಂ ಹಾಂ
ಮಕ್ಕಳು ಮರಿನ ನೀವು ಪಾರ್ಕಿಗೆ ಕರ್ಕೊಂಡು ಹೋಗ್ತೀರಲ್ಲ, ಮಕ್ಕಳು ಮರಿನ ಬಿಟ್ಬಿಟ್ಟು ನೀವು ಮಾತಾಡ್ತಾ ಕೂತಿರ್ತೀರ.
ಹಾಂ. ಹೌದು. ಹ್ಞೂ
ಮಕ್ಕಳು ಮರಿನ ಬಿಟ್ಮೇಲೆ ಜವಾಬ್ದಾರಿ ನಿಮ್ಮದು, ಮಕ್ಕಳಿಂದ ಹೋಗ್ಬೇಕು.
ಹ್ಞೂ. ಹೌದು.
ಇವ್ರು ಆ ಥರ ಅಲ್ಲ ಸರ್.
ಹ್ಞೂ. ತಿನ್ನೋ ತಿನ್ನೋ, ಏನು ಮಾಡಲ್ಲ, ತಿನ್ನೋ.
ಬಂದೆ ಬಂದೆ ಕಂದ, ಹಾಯ್ ಹಾಯ್ ಹೊಡೆದಾಕ್ಬಿಡ್ತೀನಿ
ಯಾರು?
ಕಾಗೆ ಪಾರಿವಾಳಗಳಿಗೆ.
ಹಾಂ ಹಾಂ ಹಾಂ
ಸರ್ ಇದರಲ್ಲಿ ಇಷ್ಟು ಹಸು ಇದೆಯಲ್ಲ ಸರ್, ನಂದು ಹಾಲು ಕೊಡೋದು ಒಂದೇ ಒಂದೇ ಸರ್, ಎರಡು ಹಾಲು ಕೊಡುತ್ತಷ್ಟೇ.
ಹಾಂ ಹಾಂ. ಯಾವುದು ಸರ್? ಹ್ಞೂ
ಒಂದು ಈ HF, ಈ HFನ ತಂದುಬಿಟ್ಟಾಗ ನೀವು ನೋಡಿದ್ರೇನೋ ಗೊತ್ತಿಲ್ಲ, ಇಲ್ಲಿ ಇಷ್ಟು ದಪ್ಪ ಗೆಡ್ಡೆ ಆಗ್ಬಿಟ್ಟಿತ್ತು, ಇಷ್ಟು ದಪ್ಪ ಗೆಡ್ಡೆ, ಇದು ಕೆಚ್ಚಲೆ ಹೊರ್ಟೋಗಿತ್ತು ಅಂದರು.
ಹ್ಞೂ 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 ಹ್ಞೂ.
ಆಯಿತಾ.
ಹಾಂ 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 ಹಾಂ.
ಇದೊಂದು ಗಂಡು ಕರು ಹಾಕ್ತು. ಗಂಡು ಕರು ಹಾಕಿದ ತಕ್ಷಣ ಅವರು ಹಾಕಿದ ಮಾರನೇ ದಿನನೇ ಯಾರಿಗೋ ಕೊಟ್ಬಿಟ್ರು.
ಓಕೆ.
ನಮ್ಮಲ್ಲಿ ಅದೊಂದು ಕಟ್ಟು ಪದ್ಧತಿ ಇದೆ, ಗಂಡು ಕರು ಹಾಕಿದ ತಕ್ಷಣ ಕೊಟ್ಬಿಡೋದು, ಗಂಡು ಮಕ್ಳು ಹಾಕಿದ ತಕ್ಷಣ ಮೆರೆಯೋದು.
ಹಾಂ.
ನಮಗೆ ಮಕ್ಳಾಗ್ಬಿಟ್ರೆ ಗಂಡಾಗ್ಬಿಟ್ರೆ ಏನೋ ಕೊಡು, ಇದಕ್ಕೆ ಗಂಡಾಗ್ಬಿಟ್ರೆ ಕೊಟ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಸೊ ಕೊಟ್ಟಿದ ತಕ್ಷಣ ಏನಾಯಿತು, ಈ ಕೆಚ್ಚಲೆಲ್ಲ ಕದಿಯೋಕ್ಕಾಗಲಿಲ್ಲ, ಗೆಡ್ಡೆ ಎಷ್ಟು ದಪ್ಪ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಅದನ್ನ ತಂದು ಬಿಟ್ರು. ಸ್ವಾಮಿ ನಾನು ಎಷ್ಟು ಅದೃಷ್ಟವಂತ ಅಂದರೆ, ಯಾವತ್ತೂ ಇಲ್ದಿರೋ ಡಾಕ್ಟರ್ ದೇವದಾಸ್, ನಮ್ಮ ಡಾಕ್ಟ್ರು, ಗೋ ಡಾಕ್ಟ್ರು ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಇದೆಲ್ಲ ನೋಡ್ತಾರೆ. ಇದು ನೋಡ್ಬಿಟ್ಟು ಸರ್ ಇದೇನೋ ಆಗಿದೆ ನೋಡಿ ಸರ್ ಅಂತೀನಿ. ಹಿಂಗೆ ಮುಟ್ಬಿಟ್ಟು, ಏ ಏನಾಗಲ್ಲ ಬಿಡ್ರಿ.
ಹ್ಞೂ.
ನಾನು ಆ್ಯಕ್ಚುಲಿ HF Jersey ತಗೊಳ್ಳೋದೇ ಇಲ್ಲ,
ಹೌದು, ಲಾಸ್ಟ್ ಟೈಮ್ ಯಾವೂ ಇರಲಿಲ್ಲ.
ಇರಲಿಲ್ಲ, ನಾನು ತಗೊಳ್ಳಲ್ಲ. ಯಾಕೆಂದ್ರೆ ಇದೆಲ್ಲ ಭಾರಿ ನೋಡ್ಕೊಳ್ಳೋದು ಕಷ್ಟ, ಡಾಕ್ಟ್ರಿಗೆ ಹಾಕ್ಬೇಕು. ಈಗ ಬಂದ್ಲಲ್ಲ ಹೇಗಿದ್ರು ಇರಲಿ ಬಿಡು ಅಂತ ಇವಳನ್ನ ತಗೊಂಡೆ.
ಹ್ಞೂ.
ಇವಳ ಹೆಸರು ಅಂಬಿಕಾ ಅಂತ ಹೆಸರಿಟ್ಟೆ.
ಅಂಬಿಕಾ.
ಆಯಿತಾ. ಅವೆರಡು ಜರ್ಸಿನೂ ಅಷ್ಟೇ, ಬೇಡ ಬೇಡ ಅಂತಿದ್ದೆ, ಯಾರೋ ತಂದು ಬಿಟ್ಬಿಟ್ಟೋದ್ರು.
ಹ್ಞೂ ಹ್ಞೂ
ಸೊ ಇವಳು ಪಾರ್ವತಿ.
ಚೆನ್ನಾಗಿರೋದು ಯಾರು ಕೊಡಲ್ಲ, ಚೆನ್ನಾಗಿಲ್ದೇ ತಂದು ಬಿಡೋದು.
ಹಾಂ ಹಾಂ, ಚೆನ್ನಾಗಿಲ್ದಿರೋದನ್ನ ಚೆನ್ನಾಗಿರೋದು ರೆಡಿ ಮಾಡೋದು ನನ್ನ ಕೆಲಸ.
ಹ್ಞೂ.
ಮಲ್ನಾಡು
ಈಗ ನಿಮಗೆ ದೇಸಿ ತಪ್ಪಿದ್ರೆ ಇದು ವಿದೇಶಿ ಅನ್ನೋ ತಾರತಮ್ಯ ಬೇಡ, ಜೀವ ಉಳ್ಸೋದೊಂದು ಬೇಕಿತ್ತು, ಇಟ್ಕೊಂಡ್ರಿ.
ಬೇಡ, ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ ಸರ್, ಇದು malenadu gidda ಸರ್, ಪಾರ್ವತಿ ಅಂತ ಇವಳ ಹೆಸರು.
ಇದು ಹ್ಞೂ ಹ್ಞೂ ಹ್ಞೂ. ಪಾರ್ವತಿ ಇದೇ ಲಾಸ್ಟ್ ಟೈಮ್ ಫೇಮಸ್.
ಹಾಂ ಹಾಂ, ಪಾರ್ವತಿ.
ನನಗೆ ಗೊತ್ತಿಲ್ಲ, ಯಾರೋ ಅಬ್ಸರ್ವ್ ಮಾಡಿದ್ದಾರೆ.
ಹಾಂ
ಆ ರಾಜ್ ಅಂತ ಒಬ್ಬ ಇದ್ದಾನ, ರಾಜ್ಕುಮಾರ್ ಅಂತ ಒಬ್ಬ ಇದ್ದಾನ ಹಸು,
ಹಾಂ, ಅಪ್ಪು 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 ಅಪ್ಪು.
ಅಪ್ಪು ಅಂತ ಒಬ್ಬ ಇದ್ದ. ಇದು ಪಾರ್ವತಿ, ಇದು ಅಪ್ಪು ಅಂತ ತೋರಿಸಿದ್ರು.
ಹಾಂ
ನನಗೆ ಗೊತ್ತಿಲ್ಲ, ಯಾರೋ ಕಂಡು ಹಿಡಿದ್ಬಿಟ್ಟು ಕಮೆಂಟಲ್ಲಿ ಹಾಕೋರೆ, ಏ ಹೆಂಗೆ ಸರಿಯಾಗಿಟ್ಟವ್ರೆ ಪಾರ್ವತಮ್ಮ ಅಪ್ಪು ಪಕ್ ಪಕ್ಕದಲ್ಲೇ ಅವ್ರೆ.
ಹಾಂ, ನನಗೆ ಗೊತ್ತಿಲ್ಲ ಅದು.
ಹಾ
ಅದು ಇದು ಮಗ, ನಾನು ಏನಕ್ಕೆ ಅಪ್ಪು ಅಂತ ಹೆಸರಿಟ್ಟೆ ಅಂದರೆ ಅಪ್ಪು ಅವ್ರು ಆಗ್ತಾನೆ ಹೋಗ್ಬಿಟ್ಟಿದ್ರು, ಅದಕ್ಕೆ ಇಟ್ಟೆ.
ಹಾ
Hello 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 hello,
ಹ್ಮ್
ಮನೆ. ಹಾಂ, ಬಿಲುಕ್ ಹೋದ್ರೆ ಸಿಗಲ್ವಲ್ಲ ಅಣ್ಣ? ಅಣ್ಣ ಬಿಲುಕ್ ಹೋದ್ರೆ ಸಿಗಲ್ಲ. ಎಲ್ಲಿ ಕಾಂಪೌಂಡ್ ಆಚೆ, ಕಾಂಪೌಂಡ್ ಒಳಗ? ಹಾಂ, ಬಿಲುಕ್ ಹೋದ್ರೆ ಸಿಗಲ್ಲ. ಯಾವಾವು? ಹಾಂ ಹಾಂ, ಬಿಲುಕ್ ಹೋದ್ರೆ ಸಿಗಲ್ಲ ಅಣ್ಣ. ಕಳ್ಸು, ವಿಡಿಯೋ ಕಳ್ಸಮ್ಮ. ಹಾಂ ಹಾಂ, ಇದೇ ನಂಬರ್.
ಸರ್ ಯಾವಾಗಲೂ ಇದೆ ರಿಂಗ್ ಟೋನಾ?
ಹಾಂ, ಇದೆ. ಎರಡು ಟೋನ್ ಇದೆ ಅಣ್ಣ.
ಹಾಂ
ಒಂದು ಇದಾದರೆ ಒಂದು ನಂಬರ್ಗೆ ಈ ಅಂಜದೆ ಇದ್ರೆ ನಂಜನಿಲ್ಲ, ಇನ್ನೊಂದಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ.
ಹಾಂ ಓಕೆ.
ನೋಡಿ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಎಂಥ ಪದ ಅದು. ಅದನ್ನು ಒಂದಕ್ಕೆ ಇವರು ಸೀಮಿತ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಅಲ್ಲ,
ಅದು ಅಲ್ಲ, ನಾನು ಹೇಳಿದ ಎಲ್ರಿಗೂ ಆಗುತ್ತೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಭೂಮಿ ತಾಯಿಗೊಂದು ನಮಸ್ಕಾರ ಮಾಡುತ್ತೆ ಸದಾ ವತ್ಸಲೆ. ಅವ್ರಿಗೆ ನಮಸ್ಕಾರ ನಗ್ತಾ ಇದ್ದಾಳೆ ಅವಳು. ಅವಳಿಗೆ ನಮಸ್ಕಾರ ಮಾಡೋದೇನು ತಪ್ಪಿಲ್ಲ. ಇವತ್ತು ಅಷ್ಟು ಹೇಳ್ತೀನಿ ಕೇಳಿ ಅಣ್ಣ, ಬೆಳಿಗ್ಗೆ ಎದ್ದ ತಕ್ಷಣ ಕೈ ಉಜ್ಕೊಂಡು ಕಣ್ಣು ಮುಟ್ಕೊಂಡು ಕರಾಗ್ರವಸತೆ ಲಕ್ಷ್ಮಿ ಹೇಳ್ಕೊಂಡು ಭೂಮಿಗೊಂದು ನಮಸ್ಕಾರ ಮಾಡಿ ಎದ್ದೇಳೋದು ನಾನು. ಆಮೇಲೆ ನಮ್ಮ ಅಪ್ಪ ಅಮ್ಮನ ಫೋಟೋ, ಆಮೇಲೆ ನಾನು ದೇವ್ರ ಫೋಟೋ ನೋಡೋದು. ಯಾಕೆಂದರೆ ಇವ್ರನ್ನೆಲ್ಲ ತೋರಿಸಿರೋದು ನಮ್ಮ ಅಪ್ಪ ಅಮ್ಮ, ಫಸ್ಟು ದೇವ್ರು ಅವರೇ.
ಹೌದು
ಯಾವತ್ತು ಅಪ್ಪ ಅಮ್ಮ ದೇವ್ರಣ್ಣ.
ಹೌದು ಸರ್.
ಹೋಗೋಣ ಹಂಗೆ ಆ ಕೊಟ್ಟಿಗೆಗೆ ಹೋಗೋಣ ಈಗ,
ನೋಡೋಣ. ಏ ನೀನು ಈ ಬರಲಿ ಬರಲಿ, ವಿಶೇಷವಾದ ಹಸು ತೋರ್ಸೋಣ.
ತೋರಿಸ್ತೀನಿ ಬನ್ನಿ ಅಣ್ಣ. ಜಗ ಅದು ಇದೇ ಸಿಮೆಂಟ್ ಹೊಡಿಬೋದಾ ಅದು? ಹ್ಞೂ, ಆ ಜಾಗದೊಂದು ಫೋಟೋ ಹಾಕು ಜಗ, ಆ ಜಾಗದೊಂದು ಫೋಟೋ ನೋಡಿ ಬಸ್. ಇಲ್ಲಿ ಬಸ್, ಇದು ಖಾಲಿ ಫೀಲ್ಡು, ಇಲ್ಲಿ ಹೋದ್ರೆ ಕರೀತಾರೆ
ಹಾಂ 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 ಹಾಂ
ನಾಗರಾವು.
ಕರೆಕ್ಟ್.
ಎಲ್ಲಿ ಹಿಡಿ
ಅವ್ನು ಬಿಡ್ತೈತೆ ಕರೆ.
ಅಲ್ಲ, ಹಾವಂಗ್ ಹೋಗ್ತಿರೋ ಫೀಲ್ಡಲ್ಲಿ ಎಲ್ಲಿ ಹಿಡ್ಕೋಬೋದು?
ಹಲೋ, ನೋಡ್ತಾ ಇದ್ದೀನಿ ತಳಕಂದ, ಅದೆಲ್ಲೋ ಹೋಗ್ತಾ ಇದೆ ಬಿಲಕ್ಕೆ. ಹ್ಞೂ ಗೊತ್ತು, ಖಾಲಿ ಜಾಗ ಕಂದ ಅದು.
ಯಾವ ಮಣ್ಣು ಹೇಳು
ಸರ್?
ಅಣ್ಣ?
ಹಾವಿನ ಪೊರೆ ಅಲ್ಲ ಇದು?
ಹಾವಿನ ಪೊರೆ. ಇದೇನಂದ್ರೆ ಯಾರ್ದನ ಮನೆಗೆ ಹೋದಾಗ ಪೊರೆ ಬಿಟ್ಟಿರ್ತಲ್ಲ, ಅವ್ರು ಕೇಳ್ತಾರೆ ಇದು ನಾಗರಾವ್ದೋ ಯಾವುದು ಅಂತ.
ಹಾಂ ಹಾಂ ಹಾಂ
ಇದು ಕಟ್ಟಾವ್ದು, ಕ್ರೇಟ್ ಇದು.
ಕಟ್ಟಾವು.
ಹಾಂ, ಎಜುಕೇಷನ್ ಪರ್ಪಸ್ಗೆ ಇಟ್ಕೊಂಡಿರ್ತೀನಿ ನಾನು. ಯಾರೋ ಬಂದು ಕೇಳಿದಾಗ
ಎರಡೇ ಹಾವಲ್ವಾ ಪೊರೆ ಬಿಡೋದು?
ಎಲ್ಲವೂ ಪೊರೆ ಬಿಡುತ್ತೆ, ಎಲ್ಲವೂ ಪೊರೆ ಬಿಡುತ್ತೆ, ಬಿಡು, ಎಲ್ಲವೂ ಪೊರೆ ಬಿಡುತ್ತೆ.
ಎಲ್ಲವೂ ಪೊರೆ ಬಿಡುತ್ತಾ? ಬರೀ ನಾಗರಾವು ಮತ್ತು ನೀರಾವು ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಎಲ್ಲ ಜಾತಿಯವು ಪೊರೆ ಬಿಡುತ್ತಣ್ಣ.
ಹಾಂ ಹಾಂ
ನಾಗರಾವು ನಮ್ಮ ಭಾರತ ದೇಶದಲ್ಲಿ ಎಲ್ಲ ಸರೀಸೃಪಗಳು ಪೊರೆ ಬಿಡುತ್ತಣ್ಣ.
ಹಾಂ ಓಕೆ.
ಅಣ್ಣ
ಈಗ ಬನ್ನಿ, ಈ ಹಸು ನೋಡೋಣ. ನೀನು ಅಲ್ಲೇ ಇರು.
ಅಣ್ಣ ಇವಳು ಪುಣ್ಯಕೋಟಿ, ಇದು ಹೊಂಗಲ್, ಇದು ಅದು ಆಯಿತಾ.
ಹಾಂ ಸರ್. ಅಂಕಲ್. ಹ್ಞೂ ಹ್ಞೂ
ಇವ್ರು ನನಗೆ ಎಲ್ಲಿಂದ ಸಿಕ್ಕಿದ್ದು ಅಂದರೆ
ಹಾಂ,
2.5 ಅಡಿ ಇದೆ.
ಬಂಡೀಪುರ, ಅಲ್ಲಿ ನನ್ನ ಫ್ರೆಂಡ್.
ಈ ಕಡೆ malenadu gidda ಅಂತಲೂ ಹೇಳೋಕ್ಕಾಗ್ತಿಲ್ಲ, ಈ ಕಡೆ HF ಹಸು ಅಂತಲೂ ಹೇಳೋಕ್ಕಾಗ್ತಿಲ್ಲ.
ಹ್ಞೂ, ಇದು ಮಲ್ನಾಡು ಗಿಡ್ಡನೇ ಅಣ್ಣ, ಆಯಿತಾ.
ಹಾಂ
ಈ ಬಣ್ಣ ನೋಡೇ ತಗೊಂಡಿದ್ದು ನಾನು,
ಓಕೆ.
ಆಯಿತಾ.
malenadu gidda ಈ ಕಲರ್ ಅದ್ಭುತ.
ಹ್ಞೂ, ಅವ್ರ ಮಗಳು, ಇವಳ ಹೆಸರು ಸೃಷ್ಟಿ ಅಂತ, ಆಯಿತಾ.
ಹಾಂ ಹಾಂ ಹಾಂ, ಅವ್ರ ಮಗಳು.
ಅವಳ ಹೆಸರು ಭೂಮಿ ಅಂತ, ಮಗಳ ಹೆಸರು.
ಹಾಂ ಹಾಂ ಹಾಂ. ಅಲ್ಲ, ಇದು malenadu gidda ಪಕ್ಕ ಕಲರ್ ಮತ್ತೆ ಯಾಕೆ HF ಥರ ಇದೆ?
100% ಕಲರ್ ಬರುತ್ತೆ, ಚೇಂಜ್ ಆಗಿದೆ.
ಹೈಟ್ ನೋಡಿ, 2.5 ಅಡಿ ಮೇಲೆ ಇಲ್ಲ ಇದು.
ಇದು ನಮ್ಮ ದೇಶಿ ಹಸು ಹಂಗಾರೆ, ಕ್ರಾಸ್ ಅಲ್ಲ.
ಆಮೇಲೆ ಅಣ್ಣ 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 ಎದುರ್ಕೊಳ್ಳುತ್ತೆ ಹೊಸಬ್ರು, ಹೊಸಬ್ರು ಹೆದರ್ಕೊಳ್ಳುತ್ತೆ ನೋಡಿ.
ಕಾಸಲ್ಲ ಕಾಸಲ್ಲ
HFಗಳು ಹೆದರ್ಕೊಳ್ಳಲ್ಲ, ನಮ್ಮ ನಾಟಿ ಹಸನೇ ಹೆದರ್ಕೊಳ್ಳೋದು.
ಹಾಂ,
ಹೆದರುತ್ತೆ.
ಹ್ಞೂ,
ಸೆನ್ಸೇಷನ್ ಹೊಸಬ್ರೆ ಎತ್ಕೊಂಡು ಹೋಗ್ತಾರ.
ಗೊತ್ತಾಗತ್ತೆ, ಈಸಿಯಾಗಿ ಗೊತ್ತಾಗತ್ತೆ.
ಅದರಲ್ಲೂ ಕೆಲವೊಂದು ಇವೆಲ್ಲ ಎದ್ರಲ್ಲ.
HFಗಳೆಲ್ಲ ಎದುರಲ್ಲ, ಓಂಗಲ್ ಎದುರದೇ ಇಲ್ಲ ಅಣ್ಣ.
ಹಾಂ, ನನಗೆ ಗುದ್ದು ಬಿಡುತ್ತೆ ಬೇಕಾರೆ.
ಇದೆಲ್ಲ ಇದು ಚಪ್ಪಡಿ ಕಲ್ಲು ಎಳೆಯೋಕೆ ಇಟ್ಕೋತಿದ್ದಿದ್ದು.
ಹಾಂ ಹಾಂ,
ತಗೊಳ್ಳೆ ಬರ್ರಿ.
ಹಂಗಾರೆ ಮಲೆನಾಡು ಗಿಡ್ಡದಲ್ಲಿ ಸುಮಾರು ಕಲರ್ಗಳಿವೆ, ಅದ್ರಲ್ಲಿ ಇದು ಒಂದಾ?
ಹಾಂ, ಇದರಲ್ಲಿ ಒಂದು
ಅಪರೂಪ, ತುಂಬಾ ಅಪರೂಪದಲ್ಲಿ ಅಪರೂಪ ಇದು.
ನಾನು HF cross ಅನ್ಕೊಬಿಟ್ಟಿದ್ದೆ ಸರ್.
HF cross ಮಾಡ್ಸೋಕ್ಕಾಗೋದೇ ಇಲ್ಲ ಅಣ್ಣ.
ನೀವು ಇಷ್ಟೇ ಅಲ್ಲ, ಈ HFಗೆ malenadu gidda 7 ಸಾಕೋರು ಅನ್ಕೊಂಡಿದ್ದೆ,
ಆ ಥರ. ಹ್ಞೂ,
ಕ್ರಾಸ್ ಮಾಡ್ಸೋಕ್ಕಾಗಲ್ಲ.
ಇವು ಅಣ್ಣ, ಇವಳ ಹೆಸರು
ಅಪರೂಪದಲ್ಲಿ ಅಪರೂಪ ಸಿಕ್ಕಿರುತ್ತೆ.
ಹಾಂ
ಸಿದ್ಧಿಲಕ್ಷ್ಮಿ ಅವಳು, ಇವಳು ಸಿದ್ಧಿವಿನಾಯಕ.
ಹಾಂ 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 ಓಕೆ.
ಈ ಅಪರೂಪದಲ್ಲಿ ಅಪರೂಪ ಈ ಕಲರ್ ಸಿಕ್ಕಿರೋದು ನಿಮಗೆ.
ಬರ ಬರ, ಇವನು ಅಷ್ಟು ಎದುರುತ್ತಾನಣ್ಣ ಹೊಸಬ್ರು ಕಂಡ್ರೆ.
ಹ್ಞೂ
ತಾಯಿ ಮಗಳು.
ಹೌದು.
ಹ್ಞೂ ಅಣ್ಣ, ನಾನು ಗೋಗಳ ಜೊತೆ ಇದ್ದಾಗ ಚೆನ್ನಾಗಿರ್ತೀನಿ ಅಣ್ಣ. ಬಾ ಬಾ, ಒಂದು ನಮ್ಮ ಗೋಶಾಲೆಗೆ ಬಾ ಜಗ. ಇದೇನಾಯ್ತು ಗೊತ್ತಣ್ಣ, ಈ 4 ಅಂಗ್ಳದಿಂದ ತರಿಸಿದ್ದು.
ಹಾಂ
ಓಂಗಲ್ ಸಾಕ್ಲೇಬೇಕು ಅಂತಿತ್ತು, ತರಿಸ್ದೆ.
ಹ್ಞೂ
ತಾಯಿ ಮಗಳನ್ನ ಫಸ್ಟ್ ತಂದ್ಬಿಟ್ಟ.
ಹ್ಞೂ ಹ್ಞೂ
ಇದ್ರ ಜೊತೆ ಇನ್ನೊಂದು ಹಸು ಇತ್ತು. ಇದನ್ನು ಅದನ್ನು ತರುವಾಗ ನನ್ನ ಹಣೆ ಬರೋಕ್ಕೆ ಅದು ಆರ್ಬಿಟ್ಟು ಕಾಡೊಳಗೆ ಹೊಟ್ಟೋಯ್ತು.
ಹಾಂ,
ಕಾಡೊಳಗೆ ಹೋಗಿ 3 ದಿನ ಆದಮೇಲೆ ನಂಗೊಂದು ಫೋಟೋ ಸಿಗುತ್ತೆ. ಇಲ್ಲಿ ಹಸು ತಲೆ, ಇಲ್ಲಿ ಚಿರತೆ ಕೂತಿರೋದು.
ನಿಮ್ಗೆ ಫೋಟೋ ಹೆಂಗೆ ಸಿಕ್ತು?
ಅಲ್ಲಿ ವೇಣು ಅಂತ ಒಬ್ರು ಇದ್ದಾರೆ ಅಂಗಳದಲ್ಲಿ, ಅವ್ರು ತೆಗೆದು ನನ್ನ ಫ್ರೆಂಡ್ ಶಿವು ಕಳಿಸಿದ್ದಾರೆ.
ಹಾಂ
ಈ ಥರ ಆಗಿದೆ ನೋಡಿ, ಇದೇ ನಿಮ್ಮ ಹಸುನ ನೋಡಿ ಅಂತ. ಹೊಟ್ಟೆ ಎಲ್ಲ ಹೊಡೆದೋಯ್ತಲ್ಲ ಅಣ್ಣ.
ಹ್ಞೂ
ಇವ್ರೇನು ಮಾಡಲ್ಲ ಅಣ್ಣ, ಇವರು ಓಂಗಲ್ಲು ಏನು ಮಾಡಲ್ಲ ಇವರು.
ಹ್ಞೂ. ನಿಮ್ಗೆ ಎಷ್ಟು ಬೇಜಾರಾಗಿರ್ಬೇಡ ಆಗ. ಹಾಂ, ನಮಗೆ ಎಷ್ಟು ಬೇಜಾರಾಗ್ತೈತಿ ಈಗ.
ಬೇಜಾರ ಕಣ್ಣಲ್ಲಿ ನೀರು ಹಾಕೋಬಿಟ್ಟಿದ್ದೀನಿ ಅಣ್ಣ. ದುಡ್ಡು ಸೆಕೆಂಡ್ರಿ ಅಣ್ಣ, ಪದಾರ್ಥ ಹೇಳೋಣ.
ಹೌದು.
ದುಡ್ಡು ನಾನು ಹೆಂಗನ ಸಂಪಾದನೆ ಮಾಡ್ಕೊತೀನಿ, 4 ಜನ ಅಂತ ಭಿಕ್ಷೆ ಹೋಗ್ಬಿಡ್ತೀನಿ ಬೇಕಾರೆ.
ಹ್ಞೂ.
ಪದಾರ್ಥ ಕೊಡ್ತಾರೆ ಯಾರನ್ನ?
ಮತ್ತೆ ಪ್ರಾಣ.
ಮತ್ತೆ ಎಂಥ ಪದಾರ್ಥ ಅಣ್ಣ ಇದು, ಇದಕ್ಕೆ ಅಮೂಲ್ಯ ಬೆಲೆ ಕಟ್ಟಕ್ಕಾಗ್ದಿರೋ ಜೀವ ಇದು ಅಣ್ಣ.
ಹೌದು. ಹ್ಞೂ ಹ್ಞೂ ಹ್ಞೂ.
ಸಾಕು ಅಷ್ಟೇ. ಹಾಂ ರಜೆ
ಅಲ್ಲ, ಕಾಡೊಳಗೆ ಹೋಯ್ತು ಅಂತ ಇವ್ರು ಅಂದರು, ನಾನೆಲ್ಲೋ ಬದುಕಿರುತ್ತೆ ಅನ್ಕೊಂಡಿದ್ದೆ, ನೀವು ಸತ್ತೋಯ್ತು ಅಂದ್ರಲ್ಲ.
ಅಣ್ಣ ಪಾಪ ನಮಗೋಸ್ಕರ ಅವನು ಡ್ರೈವರ್ ತರ್ತಿದ್ನಲ್ಲ, ಅವನು ಕಾಡೊಳಗೆಲ್ಲ ಹೋಗಕ್ಕೆ ಹೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಷ್ಟೊತ್ತಿನಲ್ಲಿ ಹೋಗೋದು ಬೇಡ ರೀ, ಚಿರತೆಗಳೆಲ್ಲ ಇರುತ್ತೆ, ಹುಲಿ ಇರುತ್ತೆ, ಬೇಡ ಅಂತ ಅಂದರು.
ಹಾಂ.
ಬೆಳಗ್ಗೆ ಪಾಪ ನಮಗೋಸ್ಕರ ಬೈಕಲ್ಲಿ ಹೋಗಿದ್ದಾನೆ. ಬೈಕಲ್ಲಿ ಒಳಗಡೆ ಎಲ್ಲ ಕಣ್ಣೀರು ಹಾಕ್ಬಿಟ್ಟ ಅವ್ನು. ಬಾಡಿಗೆ ಸಾರ್, ಬಾಡಿಗೆ ಹೆಂಗಿಸ್ಕೊಳ್ಳಿ ಸರ್ ನಿಮ್ಮ ಹತ್ರ, ಹಸು ಹೊರ್ಟೋಗಿದೆ ಅಂತ.
ಹ್ಞೂ
ತೋರಿಸ್ತೀನಿ, ಆ ಫೋಟೋನೇ ತೋರಿಸ್ತೀನಿ ನಾನು.
ಹ್ಞೂ ಸರ್.
ಬನ್ನಿ ಆ ಕೊಟ್ಟಿಗೆ ಹೋಗೋಣ ಈಗ.
ಒಂಗೋಲ್ಗೆ ಎಷ್ಟು ಕೊಟ್ಟು ತರಿಸಿದ್ರಿ ಸರ್ ನೀವು?
ಅಣ್ಣ ನನಗೆ ಪಾಪ ತುಂಬ ಕಮ್ಮಿಗೆ ಕೊಟ್ಟರು.
ಹಾಂ ಹಾಂ
ಇದು 3 ಪ್ಲಸ್ ಅದೊಂದರಿಂದ 50.
ಹಾಂ ಹಾಂ ಹಾಂ
ನಾನು ಅದು ಹೋಯ್ತಲ್ಲ, ಅವರೇ ಪಾಪ ಟೆಂಪೋ ಮಾಡ್ಕಳ್ಸಿ ನಾನು ಬಾಡಿಗೆ ಕಟ್ಟಿದೆ, ಅವರೇ ಎಲ್ಲ ಮಾಡಿದ್ರು.
ಹಾಂ. ಹ್ಞೂ
ಬಟ್ ಹೋಯ್ತಲ್ಲ ಅದ್ರದ್ದೇನು ಸರ್ ರೀಫಂಡ್ ಮಾಡಿ ಅಂತ ಏನು ಕೇಳೋಕ್ಕೆ ಹೋಗಲಿಲ್ಲ.
ಹ್ಞೂ ಹ್ಞೂ.
ಯಾಕೆ ಅಂದರೆ ನನಗೆ ಇನ್ನೂ ಹಸು ನೋಡ್ದಿರೋ ನನಗೆ ಬೇಜಾರಾಗಿರುವಾಗ ಹಸುನ ಕೊಟ್ರಲ್ಲ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೇಕು.
ಹೌದು. ಹಾಂ, ಅವ್ರಿಗೆ ಕರೆಕ್ಟ್.
ಪಾಪ ನನಗೆ ಕೊಡಿಸಿದ್ನ ಇವರು ಲಕ್ಷ್ಮೀಕಾಂತ ರಸ್ ಅಂತ ಟಾಟಾ ಇದ್ದಿದ್ದಿಲ್ಲ ಅಣ್ಣ ಗಾಡಿ ಶೋರೂಮು, ಅವ್ರ ಓನರು, ಅವರು ಕುದುರೆ ಗಿದ್ರೆ ಎಲ್ಲ ಸಾಕಿದ್ದಾರೆ ಅವರು.
ಹ್ಞೂ. ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಅವ್ರು ಅವ್ರ ಫ್ರೆಂಡ್ಗೆ ಹೇಳ್ಬಿಟ್ಟು ಪಾಪ ಏ ಸ್ನೇಕ್ ಶ್ಯಾಮ್ ಓಂಗಲ್ ಬೇಕಂತೆ ಕೊಡಿಸಿ ಅಂದರು.
ಹಾಂ
ಇವಾಗ ಇನ್ನೊಂದು ಸಕಲೇಶ್ಪುರದಲ್ಲಿ ಇದೆಯಂತೆ ಅಣ್ಣ, hallikar ಮತ್ತು ಅಮೃತ್ ಮಲ್ ಕ್ರಾಸು ಒಂದು ಕಡ್ಸು.
ಹಾಂ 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 ಹಾಂ.
ಅವರು ಬಾ ಬಾ ಅವರು ಹೇಳಿದ್ದಾರೆ ಅದನ್ನ ಕಳಿಸ್ಕೊಡ್ತೀನಿ ಅಂತ.
ಓಕೆ. ಇದೇನು ಸರ್ ನವಿಲು ಮನೆ ಮೇಲೆಲ್ಲ ಬರುತ್ತೆ?
ಎಲ್ಲ ಇಲ್ಲೆಲ್ಲ ಫುಲ್ ನಮ್ಮನೆ ಇದೆ ಅದು, ಜಾಲಿ ಜಾಲಿ ಅದು
ಒಂದು ಗಂಡು ಒಂದು ಹೆಣ್ಣು.
ಎಲ್ಲ ಕಡೆ ಓಡಾಡುತ್ತೆ ಸರ್ ಅದು, ಇಡೀ ಏರಿಯಾನೇ ಅದು ಅದ್ರದ್ದು.
ಕೆಲವೊಂದು ಪ್ರಾಣಿಗಳನ್ನ ನೀವು ತರದೇ ಇದ್ರು ಅವೇ ಬರ್ತವೆ ನಿಮ್ಮನ್ನು ಹುಡ್ಕೊಂಡು.
ಹಾಂ ಸರ್, ಏನಂದರೆ ಸರ್, ನಾವು ನನಗೆ ನಮ್ಮ vishnuvardhan ಸರ್ ಹೇಳಿರೋದು ಇಷ್ಟೇ ಸರ್, ಒಳ್ಳೇದು ಮಾಡಿ ಒಳ್ಳೇದಾಗುತ್ತೆ,
ಹಾಂ ಹಾಂ. ಹೌದು.
ಒಳ್ಳೇದಾಗುತ್ತೋ ಬಿಡುತ್ತೋ ಒಟ್ಟೆ ನಾವು ಒಳ್ಳೇದು ಮಾಡೋಣ.
ಹ್ಞೂ.
ಹೇಳು ಗೌರಿ ಸರ್.
ಗೌರಿ ಗೌರಿ hallikar.
ಗೌರಿ ಅಮ್ಮ ಇದ್ದಾಳಲ್ಲಿ.
ಹ್ಞೂ ಹ್ಞೂ.
ಹೋಸರಿ ಬಂದ ಗೌರಿ ಇರಲಿಲ್ಲಲ್ವಾ?
ಇಲ್ಲ ಅನ್ಸುತ್ತೆ ಸರ್.
ಇರಲಿಲ್ಲ. ಇದ್ರ ಸ್ಟೋರಿ ಹೇಳ್ತೀನಿ.
ಹಾಂ
ಗೌರಿ ಅಮ್ಮ ಕಲ್ಪನಾ,
ಹಾಂ
ನಾನು ಇದೇ ದೀಪಾವಳಿ ಟೈಮಲ್ಲಿ ಒಬ್ರ ಮನೆಗೆ ಹಾವು ಹಿಡಿಯೋಕೆ ಹೋಗ್ತೀನಿ.
ಹ್ಞೂ ಹ್ಞೂ
ಮೆಹ್ತಾ ಅಂತ ಒಂಟಿಕೊಪ್ಪಲಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಮನೆಗೆ ಹೋದಾಗ ಕಲ್ಪೇಶ್ ಮೆಹ್ತಾ ಅಂತ ಅವ್ರ ಮಗ ನನ್ನ ಜೊತೆ ಕೂತ್ಕೊಂಡು ಮಾತಾಡ್ತಾರೆ.
ಓಕೆ. ಹಾಂ
ಮಾತಾಡಿ ಅವರಲ್ಲಿ ಸ್ವೀಟ್ಸ್ ಜಾಸ್ತಿ ಕೊಡ್ತಾರೆ ಗೊತ್ತಾ ನಿಮಗೆ, ಸ್ವೀಟ್ಸ್ ಎಲ್ಲ ಕೊಡ್ತಾರೆ ನನಗೆ.
ಹಾಂ ಹೌದು.
ಸ್ವೀಟ್ಸ್ ತಿಂತೀನಿ, ತಿನ್ಕೊಂಡು ನಾನು ಸ್ವಲ್ಪ ತಲಾಟೆ ಜಾಸ್ತಿ, ಕಾಮಿಡಿ ಜಾಸ್ತಿ, ಅವ್ರ ಮನೆಯವ್ರ ಥರನೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ.
ಹ್ಞೂ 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 ಹ್ಞೂ
ಮಾತಾಡ್ಸ್ಕೊಂಬಂದಾಗ
ಹ್ಞೂ
ಡಿಸೆಂಬರ್ಗೆ ಒಂದು ಫೋನ್ ಬರುತ್ತೆ ನನಗೆ. ಅವಾಗ ಏನು ಮಾಡ್ತಾರೆ, ಡಿಸೆಂಬರ್ಗೆ ಒಂದು ಫೋನ್ ಬರುತ್ತೆ.
ಓಕೆ.
ಏನು ಸರ್ ಮೆಹ್ತಾ ಸರ್ ಇನ್ನೊಂದು ಹಾವು ಬರುತ್ತಾ ಅಂತೀನಿ.
ಹ್ಞೂ
ಶ್ಯಾಮವ್ರೆ ಹಾವಲ್ಲ, ನಮ್ಮ ಕಲ್ಪೇಶ್ ಹೋಗ್ಬಿಟ್ನಲ್ಲ ಇವತ್ತು 11 ದಿನದ ಕಾರ್ಯ, ದಯವಿಟ್ಟು ಮನೆಗೆ ಬನ್ನಿ ಅಂತ.
ಹ್ಞೂ
ಭಾರಿ ಬೇಜಾರಾಗ್ಬಿಡುತ್ತೆ ನನಗೆ. ಜಸ್ಟ್ ಚಿಕ್ಕ ವಯಸ್ಸು. ಹಲೋ ಹೇಳು ಸರಸ್ವತಿ, ಇವನು ನಂದಿ, ಅವಳೆ ಕಲ್ಪನಾ ಅವಳೆ.
ಹ್ಞೂ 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 ಕಲ್ಪೇಶ್. ಕಲ್ಪೇಶ್ ಕತೆ.
ಆಯಿತಾ, ಕಲ್ಪೇಶ್ವರು ಹೋಗ್ಬಿಡ್ತಾರೆ.
ಹ್ಞೂ ಓಕೆ.
ಕಲ್ಪೇಶ್ವರು ಹೋಗಿದ ತಕ್ಷಣ ಅವರು ನನ್ನ ಗೋಶಾಲೆಗೆ ಏನೋ ಸಹಾಯ ಮಾಡಬೇಕು ಅನ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಈ ಕಲ್ಪನೆ ತಂದು ಕೊಡ್ತಾರೆ ಸರ್, ಕಲ್ಪನಾ ಮತ್ತು ಗೌರಿನ ತಂದು ಕೊಡ್ತಾರೆ ನನಗೆ. ಇವಳೇ ಕಲ್ಪನಾ, ಜಾಬಿಡೆ ಕಲ್ಪಿ ಜಾಗ ಬಿಡು, ಆಯಿತು ಬಾ. ಇವಳೇ ಕಲ್ಪನಾ.
ಕಲ್ಪನಾ. ಹ್ಞೂ ಹ್ಞೂ
ಆಯಿತು ಕಂದ, ಆಯಿತು ಆಯಿತು.
ಅವ್ರು ತಂದು ಕೊಟ್ಟಿರೋದ ಇದು, ಅದಕ್ಕೆ ಕಲ್ಪನಾ ಅಂತ.
ಹ್ಞೂ ಹೌದು, ಕಲ್ಪೇಶ್ ಅಂತಿತ್ತಲ್ಲ ಅದಕ್ಕೆ ಕಲ್ಪನಾ ಅಂತ.
ಹಾಂ ಹಾಂ. ಕಲ್ಪೇಶ್ ಯಾರು?
ಅವ್ರ ಮಗ ಸತ್ತೋದ್ನಲ್ಲ, ಹ್ಞೂ ಹಾರ್ಟ್ ಅಟ್ಯಾಕು
ಅನ್ಎಕ್ಸ್ಪೆಕ್ಟೆಡ್ಡು. ಎಷ್ಟು ವಯಸ್ಸಲ್ಲಿ?
ಈಗ ಲಾಸ್ಟ್ ಇಯರು.
ಅವ್ರಿಗೆ ಎಷ್ಟು ವಯಸ್ಸು ಆಗ?
ಅವ್ರಿಗಾಗ ಏನು ನನ್ನ ಪ್ರಕಾರ 31 32 ವರ್ಷ.
ಹಾಂ
ಅವ್ರಿಗೆ 2 ಮಕ್ಕಳಿದ್ದಾರೆ.
ಹಾಂ ಹಾಂ.
ಅವರು ಸಾಫ್ಟ್ವೇರ್ ಕಂಪ್ನಿ ಓನರು ಅವ್ರ ಕಲ್ಪೇಶ್.
ಹ್ಞೂ ಹ್ಞೂ
ಮೆಹ್ತಾ ಒಬ್ಬರು ಚಾರ್ಟರ್ಡ್ ಅಕೌಂಟೆಂಟು, ಇನ್ನೊಬ್ಬರು ಲಾಯರು.
ಹ್ಞೂ
ಭಾರಿ ಒಳ್ಳೆ ಜನ ಸರ್. ನಿಜವಾಗ್ಲೂ ಬೇಜಾರಾಯಿತು.
ಹ್ಞೂ
ಅವ್ರು ನೆನಪು ಕೊಟ್ಟಿದ್ದಾರೆ, ಪ್ರತಿ ವರ್ಷ ಬರ್ತಾರೆ, ಇದಕ್ಕೆ ಫುಡ್ಗೆ ಏನು ಕೊಡಬೇಕು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಮಗ ಅಂದ್ಕೊಂಡು ಸಮರೇ ನೋಡಿದ್ರು ಬಂದು ಚೆನ್ನಾಗಿ ಸಾಕಿದ್ದೀರಾ ಅಂದರು.
ಹ್ಞೂ
ನಾನಂದೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನೀವು ಕೊಟ್ಟಿದ್ದು ನಾವು ಯೂಸ್ ಮಾಡಿ ಹಸುಗೆ ಅಂತ ಕೊಟ್ಮೇಲೆ ಹಸುಗೆ ಯೂಸ್ ಮಾಡ್ಬೇಕಣ್ಣ.
ಹ್ಞೂ ಹೌದು ಹೌದು ಹೌದು.
ಯಾವುದೇ ಒಂದು ವಿಷಯ ಹೇಳ್ತೀನಿ ಕೇಳಿ. ಈಗ ನೀವು ನನಗೆ ಈಗ ಕೊಡ್ತೀರಾ ಶಮರೆ, ನೀವು ಇಟ್ಕೊಳ್ಳಿ ಅಂದ್ರೆ ನನಗೆ, ಶಮರೆ ಗೋವುಗಳು ಇಟ್ಕೊಳ್ಳಿ ಅಂದರೆ ಅದನ್ನ ಗೋವುಗಳಿಗೆ ಹಾಕಬೇಕು.
ಹ್ಞೂ ಹೌದು.
ಏನು ಹೇಳಿ, ನಾಯಿಗೆ ಅಂತ ಕೊಟ್ಟರೆ ನಾಯಿಗೆ ಹಾಕಬೇಕು. ನನ್ನೊಂದು ಸಿಸ್ಟಮ್ ಇದೆ ಅಣ್ಣ, ಸತ್ಯವಲುವೆ. ಭಗವಂತ ನನಗೆ ಯಾರು ಶಮರೆ ನಿಮ್ಮ ಗೋಶಾಲೆಗೆ ಆಯಿತು, ಅದು ಗೋವುಗಳಿಗೆ ಕೊಡಬೇಕು.
ಹ್ಞೂ
ಅದನ್ನು ಸಪ್ರೇಟಾಗಿ ಗೋಗೆ ತೆಗೆದಿರ್ತೀನಿ.
ಹ್ಞೂ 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 ಹಾಂ.
ಇವಳು ನೋಡಿ ಯಾರೋ ತಂದ್ಬಿಟ್ಟು ಆಯಿತು ಕಂದ ಕಾಂಪೌಂಡಿಂದ ಒಳಗಡೆ ಬಿಸಾಕ್ಬಿಟ್ಟು ಹೋಗಿರೋದು ಇದನ್ನ.
ವಾ,
ಹ್ಞೂ ಆಯಿತು ಬಾ ಕಂದ ಹೋಗೋಣ, ಆಯ್ತು ಆಯ್ತು ಹೋಗೋಣ, ಆಯ್ತು ಹೋಗೋಣ, ಬಾ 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 ಫುಡ್ ಹಾಕ್ತೀನಿ ಬಾ, ಬಾ ಫುಡ್ ಹಾಕ್ತೀನಿ ಬಾ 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 ಇಲ್ಲಿ.
ಯಾಕೋ ಯಾಕೋ? ಹಾಂ ಹಾಂ ಹಾಂ
ಸರ್ ಇದು ನೋಡಿದ್ರಲ್ಲ ಹೋದ್ಸಲಿ ಮಹಾಬಿಲ್ವಾ?
ಹಾಂ, ನೋಡಿದ್ದೆ.
ಹ್ಞೂ
ಮಹಾಬಿಲ್ವ.
ಎಷ್ಟೆಲ್ಲ ಇದೆ ನೋಡಿ ಸರ್ ಅದರಲ್ಲಿ, ಕೌಂಟ್ ಮಾಡಿ ಅಲ್ಲೇ.
ಹೌದು. 1 2 3 4 5 6 7 8 9 ಈ ಥರ ಹೋದರೆ.
ನಿಮಗೆ ಕರೆಕ್ಟಾಗಿರೋ ಒಂದು ಎಲೆ ಕೊಡ್ತೀನಿ, ಉದುರೋಗದೆ ಇರೋದು
ಹಾಂ ಹಾಂ
ಸರ್. ಇದು ಉದುರೋಗಿಲ್ಲ. 3 3 6 3 9 3 12, 12 ಎಲೆ.
3 ಹಾಂ ಹಾಂ 12. ಸರ್, ಈಗ ನೀವು snake shyam ಅಂದ ತಕ್ಷಣ ಎಲ್ಲರೂ ಉರಗ ತಜ್ಞರು ಅಂತ ಗೊತ್ತು.
ಹಾಂ ಹಾಂ
ಈ ಹಸುಗಳು ಸಾಕಬೇಕು, ಗೋಶಾಲೆ ನಡೆಸ್ಬೇಕು, ಇವೆಲ್ಲ ಆಸಕ್ತಿ ಯಾವಾಗ ಬಂತು?
sir, super question sir. Sir super question ಅಂದರೆ ಸೂಪರ್ ಕ್ವಶನ್
ಹಾಂ ಸರ್, ಯಾಕಂದರೆ ಹೋದ ವರ್ಷ ಬಂದಿದ್ದಲ್ಲ ಎಕ್ಸ್ಪೀರಿಯನ್ಸು, ಅವಾಗ ಕೇಳಿರಲಿಲ್ಲ.
ಅನುಭವ ಅನುಭವ.
ಸರ್. ಏನಂದರೆ
ಹಾಂ.